Chikkaballapur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಕುಡಮಲಕುಂಟೆ ಕೈಗಾರಿಕಾ ಪ್ರದೇಶ ದೊಡ್ಡ ಕೈಗಾರಿಕಾ ಪ್ರದೇಶವಾಗಿದ್ದು, ಇಲ್ಲಿ ಹತ್ತಾರು ಕೈಗಾರಿಕೆಗಳು ತಲೆ ಎತ್ತಿವೆ. ಬುಧವಾರ ಮಧ್ಯಾಹ್ನ ಎ ಒನ್ ಸ್ಟೀಲ್ ಫ್ಯಾಕ್ಟರಿಯಲ್ಲಿ ಇದ್ದಕ್ಕಿದ್ದಂತೆ ಸ್ಕ್ರ್ಯಾಪ್ ವಸ್ತುಗಳಿಗೆ ಬೆಂಕಿ ಕಾಣಿಸಿಕೊಂಡಿದ್ದು, ಬೆಂಕಿಯ ಕೆನ್ನಾಲಿಗೆ ಬಾನೆತ್ತರಕ್ಕೆ ಕಾಣಿಸಿಕೊಂಡಿದ್ದು ದಟ್ಟ ಹೊಗೆ ಆವರಿಸಿದೆ. ಇದೇ ಫ್ಯಾಕ್ಟರಿಯಲ್ಲಿ ಸುಮಾರು ನೂರ ಐವತ್ತಕ್ಕೂ ಅಧಿಕ ಕಾರ್ಮಿಕ ಕೆಲಸ ಮಾಡುತ್ತಿದ್ದು, ಐವತ್ತಕ್ಕೂ ಹೆಚ್ಚು ಜನ ಕಾರ್ಮಿಕರು ಕಾರ್ಖಾನೆಯವರು ನೀಡಿರುವ ರೂಮ್ನಲ್ಲಿ ಇದ್ದರಂತೆ. ಬೆಂಕಿ ಹೆಚ್ಚಾಗುತ್ತಿದ್ದಂತೆ ಎಲ್ಲರೂ ಹೊರಬಂದಿದ್ದು ಭಾರೀ ಅನಾಹುತದಿಂದ ತಪ್ಪಿಸಿಕೊಂಡಿದ್ದಾರೆ. ಇನ್ನು ಫ್ಯಾಕ್ಟರಿಯಲ್ಲಿ ಸುಮಾರು ನೂರ ಐವತ್ತು ಟನ್ ಸ್ಕ್ರ್ಯಾಪ್ ಇದ್ದು, ಅದರಲ್ಲಿ ಐವತ್ತು ಟನ್ ಸ್ಕ್ರ್ಯಾಪ್ ವಸ್ತುಗಳಿಗೆ ಬೆಂಕಿ ತಗುಲಿದೆ. ಇನ್ನು ಬೆಂಕಿ ಕೆನ್ನಾಲಿಗೆ ಕಾಣಿಸಿಕೊಂಡ ಘಟನೆ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಗೌರಿಬಿದನೂರು, Chikkaballapur, ಗುಡಿಬಂಡೆಯ ಸುಮಾರು ಆರಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನ, ಸುಮಾರು ಐವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಆಗಮಿಸಿ ಬೆಂಕಿಯನ್ನು ನಂದಿಸಲು ಹರಸಾಹಸ ಪಡುತ್ತಿದ್ದಾರೆ.
ಸರ್, ಇದು ಆ್ಯಕ್ಚುಲಿ ಸ್ಕ್ರಾಪ್ ಯಾರ್ಡ್. ಇದು ಮೆಟಲ್ ಸ್ಕ್ರಾಪ್ ಇರುತ್ತೆ.
ಹಾಂ, ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಇದು?
ಈ- ಈಗ ಇಲ್ಲಿ ಸ್ಕ್ರಾಪ್ ಯಾರ್ಡ್ ಸ್ಟಾರ್ಟ್ ಆಗಿ ರೀಸೆಂಟ್ ಆಗಿದೆ, ಒಂದು ತ್ರೀ ಮಂತ್ಸಿಂದ ನಡೀತಾ ಇದೆ ಇಲ್ಲಿ.
ಹಾಂ ಹಾಂ
ಆ್ಯಕ್ಚುಲಿ ಅಲ್ಲಿ ಇರೋದನ್ನ ನಮಗೆ ಕೆಲ ಸ್ವಲ್ಪ ಜಾಸ್ತಿ ಆ, ಜಾಗ ಬೇಕು ಅಂತ ಹೇಳಿ ಈ ಕಡೆಗೆ ಹಾಕಿರೋದು. ಈ ಥರ ಸ್ಟಾರ್ಟ್ ಮಾಡಿ ಇಲ್ಲಿ ಒಂದು ತ್ರೀ ಮಂತ್ಸ್ ಆಗ್ತಾ ಇದೆ. ಅದರಲ್ಲಿ ಇವತ್ತು ಈ ಥರ ಆಕಸ್ಮಿಕವಾಗಿ ಆದರೂ ಸ್ಕ್ರಾಪ್ ಮೆಟರಲ್ಲಿ ಪೇಂಟ್ ಡಬ್ಬಗಳು, ಒಂಥರ ಚಿಕ್ಕ ಚಿಕ್ಕ ಗ್ಯಾಸು ಡಬ್ಬಗಳು, ಮತ್ತು ಸ್ಪ್ರೇ ಇರುತ್ತಲ್ಲ, ಪರ್ಫ್ಯೂಮ್ ಸ್ಪ್ರೇ, ಅಂಥವೆಲ್ಲ ಸ್ಕ್ರಾಪಲ್ಲಿ ಬಂದಿರುತ್ತೆ.
ಹಾಂ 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 ಹಾಂ.
ಅವೇನಾಗುತ್ತೆ, ಹೀಟ್ಗೆ ಬೆಂಕಿ ಬೆಂಕಿ ಅಂತ ಬಿಸಿಲು ಜಾಸ್ತಿ ಆದಾಗ ಒಂದೊಂದು ಸಲ ಸ್ಪಾರ್ಕ್ ಆಗುತ್ತೆ. ಆ ಥರ ಆಗಿ ಚಿಕ್ಕದಾಗಿ ಹತ್ಕೊಂಡಿದ್ದಾಗ ನಮ್ಮವರು, ನಮ್ಮ ಅಲ್ಲಿ ಕೆಲಸಗಾರ ಹುಡುಗರು ನಮ್ಗೆ ಹೇಳಿದಾಗ ನಾವು ನಮ್ಮ ಸಿಬ್ಬಂದಿಗಳು ಬಂದು ಅಲ್ಲಿರೋ ಎಲ್ಲ ಎಂಪ್ಲಾಯಿಗಳನ್ನ ನಾವು ಪಾರ್ ಮಾಡಿ ಅಲ್ಲಿಂದ ಯಾರಿಗೂ ಏನು ತೊಂದರೆ ಆಗದಂಗೆ ನೋಡಿಕೊಂಡು ಆಮೇಲೆ ಬೆಂಕಿ ಆರ್ಸೋಕೆ ನಾವು ಪ್ರಯತ್ನ ಪಟ್ವಿ, ನಾವು ನಮ್ಮ ಎಂಪ್ಲಾಯಿಗಳು ಸೇರಿ. ಅದು ಕಂಟ್ರೋಲ್ ಆಗದೆ ಇರದೇ ಇರೋ ಕಾರಣ ಇಮ್ಮಿಡಿಯೇಟ್ ನಾವು ಗೌರಿಬಿದನೂರು ಫೈರ್ ಸ್ಟೇಷನ್ ಮತ್ತು ಗುಡಿಬಂಡೆ ಫೈರ್ ಸ್ಟೇಷನ್ ಅವ್ರಿಗೆ ನಾವು ಮಾಹಿತಿ ಕೊಟ್ಟಾಗ.
ಬುಧವಾರ ರಾತ್ರಿ ಎಂಟು ಗಂಟೆಯಾದರೂ ಬೆಂಕಿ ಹೊತ್ತಿ ಉರಿಯುತ್ತಿದ್ದು ಇನ್ನು ನಿಯಂತ್ರಣಕ್ಕೆ ಬಂದಿಲ್ಲ. ಸ್ಥಳದಲ್ಲಿನ ಅಧಿಕಾರಿಗಳ ಮಾಹಿತಿ ಪ್ರಕಾರ ರಾತ್ರಿ ಹನ್ನೊಂದು ಗಂಟೆ ವೇಳೆಗೆ ಬೆಂಕಿ ನಂದಿಸಬಹುದು ಎನ್ನಲಾಗಿತ್ತು. ಅಗ್ನಿಶಾಮಕ ಸಿಬ್ಬಂದಿಯ ತ್ವರಿತ ಕಾರ್ಯಾಚರಣೆಯಿಂದ ಬೆಂಕಿ ಬೇರೆಡೆಗೆ ವ್ಯಾಪಿಸದಂತೆ ತಡೆಯಲಾಗಿದೆ. ಸ್ಥಳಕ್ಕೆ ವೃತ್ತ ನಿರೀಕ್ಷಕ ಕೆಪಿ ಸತ್ಯನಾರಾಯಣ್, ಗ್ರಾಮಾಂತರ ಠಾಣೆಯ ಪಿಎಸ್ಐ ರಮೇಶ್ ಗುಗ್ಗರಿ ಹಾಗೂ ಅಗ್ನಿಶಾಮಕ ದಳದ ಎರಡು ವಾಹನಗಳು ಬೆಂಕಿ ನಂದಿಸಲು ಹರಸಾಹಸ ಪಡುತ್ತಿದ್ದಾರೆ. ಇನ್ನು ಅಗ್ನಿ ದುರಂತದಲ್ಲಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಸ್ಕ್ರ್ಯಾಪ್ ವಸ್ತುಗಳು ಸುಟ್ಟು ಭಸ್ಮವಾಗಿವೆ. Pradeep, E news TV, Gauribidanur.